ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತಮ್ಮಲ್ಲೇ ನೋಡಿರ್ತೀರ ಏನು ಅಂತ, ರಾಗಿ ಮುದ್ದೆ ಜೊತೆಗೆ ಸಾರು ಎಷ್ಟು ಸೂಪರಾಗಿರುತ್ತೆ ಹೇಳಿ. ಬನ್ನಿ, ಇವತ್ತು ನಾನು ಅಲಸಂದೆಕಾಯಿ ಸಾಂಬಾರು ಮಾಡೋದು ಕ್ವಿಕ್ಕಾಗಿ ಬೇಗನೆ ಆಗುವಂಥದ್ದು ಮಾಡಿ ತೋರಿಸ್ತೀನಿ. ಮಸಾಲೆ ಅಂದರೆ ಮಟನ್ ಮಸಾಲೆ ಮಾಡಲೇಬೇಕು ಅನ್ನೋದೇನಿಲ್ಲ, ನಾರ್ಮಲಾಗೂ ಮಾಡ್ಕೊಂಡು ತಿನ್ಬೋದು. ಬನ್ನಿ, ಏನಿಲ್ಲ, ಒಂದು ಎರಡು ಟೊಮೆಟೊ ಹಣ್ಣು ತೊಗೊಳ್ಳಿ, ಒಂದು ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ, ಈರುಳ್ಳಿ ಮತ್ತು ಸಾಂಬಾರು ಪುಡಿ. ನಾನು ಮಟನ್ ಸಾಂಬಾರು ಪುಡಿ ತೊಗೊತಿಲ್ಲ, ಸಾಂಬಾರು ಪುಡಿ ತೊಗೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಕರಿಬೇವು ಸೊಪ್ಪು, ಸಾಸಿವೆ ಹಾಕ್ಕೊಳ್ಳಿ. ನಾನು ಕರಿಬೇವು ಸೊಪ್ಪು ಇಲ್ಲಿ ನಾಟಿ ಸಿಗಲ್ಲ ಅಂತ ಅಂತ ನಾನು ಹಾಕಿಲ್ಲ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನಾವೇನು ನಾನು ತೊಳೆದಿಟ್ಕೊಂಡಿದ್ದೆ ಅದನ್ನು ಕಾಳು ಹಾಕ್ಕೊತಾ ಇದ್ದೀನಿ. ಅಲಸಂದೆ ಕಾಳು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಅದಕ್ಕೆ ಸ್ವಲ್ಪ ಆಲೂಗಡ್ಡೆ ಬದನೆಕಾಯಿ ಹಾಕ್ಕೊಳ್ಳಿ, ಟೇಸ್ಟಿಗೆ ಸ್ವಲ್ಪ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆಲೂಗಡ್ಡೆ ಬದನೆಕಾಯಿ ಇರಲೇಬೇಕು, ಸೂಪರಾಗಿರುತ್ತೆ. ಈಗ ನಾನೇನು ಅವಾಗೇ ನಿಮ್ಮ ಮಸಾಲೆ ತೋರಿಸಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಬ್ಯಾಚುಲರ್ಸ್ಗಳು ಮತ್ತು ಈಗ ಮದುವೆ ಆಗಿರೋರು, ಬ್ಯಾಚುಲರ್ಸ್ಗಳಂತೂ ಹುಡುಗರುಗಳು ಆರಾಮಾಗಿ ಬೇಗನೆ ಮಾಡ್ಕೊಬೋದು. ಮನೆಯಲ್ಲಿ ಮನೆಯಲ್ಲೇ ಬೇಕಾದ್ರೆ ರೂಮಲ್ಲೂ ಮಾ ರೂಮುಗಳಲ್ಲಿ ಮಾಡ್ಕೊಂಡಿರ್ತೀರ, ಮಾಡ್ಕೊಬೋದು. ಸೂಪರಾಗಿರುತ್ತೆ. ಎಷ್ಟು ಸಖತ್ತಾಗಿರುತ್ತೆ ಅಂದರೆ ಅಷ್ಟು ಸಖತ್ತಾಗಿರುತ್ತೆ. ನೋಡಿದ್ರಲ್ವಾ ಇವತ್ತು ಏನು ಅಡುಗೆ ಮಾಡಿದ್ದೆ ಅಂತ. ನಾನು ಈಗ ಅಲಸಂದೆ ಕಾಳು ಸಾಂಬಾರು ಮಾಡಿದ್ನಲ್ಲ, ಸೂಪರಾಗಿತ್ತು. ಎಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು. ಯಾರೆಲ್ಲ ನೋಡ್ತಾಯಿದ್ದೀರಾ, ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ನೋಟಿಫಿಕೇಷನ್ ಬರುತ್ತೆ. ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಧನ್ಯವಾದ, ನಮಸ್ಕಾರ ನಿಮಗೆ. ತುಂಬಾ thanks ಅಂತ ಹೇಳ್ತೀನಿ. ನಮ್ಮ ಚಾನಲ್ ನೋಡ್ತಾ ಇರೋರು ನೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡಿ, ಆಗಿದೆ ಈಗ ಸಾಂಬಾರು. ನೋಡಿ, ಮುದ್ದೆಗಂತೂ ಕಾಂಬಿನೇಷನ್ ಹಳ್ಳಿ ಕಡೆ ಸಾರು ಹೇಗೆ ಮಾಡ್ತಾರೆ ಅದೇ ಥರ ಮಾಡಿರೋದು. ನಾನು ನೆಕ್ಸ್ಟ್ ಚಾನಲ್ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.